ನಮಸ್ಕಾರ ಸ್ನೇಹಿತರೆ, ನೀವು ಮನೆಯಲ್ಲಿ ಶಕ್ತಿ ಹರಿಯಲಿ, ಯಶಸ್ಸು ಬರಲಿ, ಶಾಂತಿ ನೆಲೆಸಲಿ ಅಂತ ಆಸೆಪಡುವವರಾಗಿದ್ದರೆ ಈ ವಿಡಿಯೋ ನಿಮ್ಮಿಗಾಗಿ. ಸಪ್ತ ಅಶ್ವ ಅಂದರೆ ಏಳು ಬಿಳಿ ಕುದುರೆಗಳು. ಇದು ಹಿಂದೂ ಪುರಾಣದಲ್ಲಿ ಸೂರ್ಯ ದೇವನ ರಥವನ್ನು ಎಳೆಯುವ ಪ್ರತೀಕ. ಈ ಕುದುರೆಗಳು ಶಕ್ತಿ, ಬೆಳಕು, ಧೈರ್ಯ, ಶುದ್ಧತೆ ಮತ್ತು ನಿರಂತರ ಗತಿಯ ಸಂಕೇತ. ಇದು ವಾಸ್ತುಶಾಸ್ತ್ರದಲ್ಲೂ ಬಹುಮುಖ್ಯ ಪಾತ್ರ ವಹಿಸುತ್ತದೆ. ಇಂದು ಮಾರುಕಟ್ಟೆಯಲ್ಲಿ ಅನೇಕ ಬಣ್ಣಗಳಲ್ಲಿ ಸಪ್ತ ಅಶ್ವಗಳ ಚಿತ್ರಗಳು ಸಿಗುತ್ತವೆ. ಆದರೆ ಅವುಗಳೆಲ್ಲವೂ ಶ್ರೇಷ್ಠವಲ್ಲ. ಬಿಳಿ ಬಣ್ಣದ ಅಶ್ವಗಳ ಫೋಟೋವೇ ಅತ್ಯುತ್ತಮ, ಏಕೆಂದರೆ ಬಿಳಿ ಬಣ್ಣವು ಶುದ್ಧತೆಯನ್ನು, ಶಾಂತಿಯನ್ನು ಸೂಚಿಸುತ್ತದೆ. ಇನ್ನೂ ಮುಖ್ಯವಾಗಿ ಚಿತ್ರದಲ್ಲಿರುವ ಕುದುರೆಗಳಿಗೆ ಲಗಾಮು ಇರಬಾರದು. ಲಗಾಮು ಶಕ್ತಿಯನ್ನು ನಿಗ್ರಹ ಮಾಡುತ್ತದೆ ಎಂದು ವಾಸ್ತುಶಾಸ್ತ್ರದಲ್ಲಿ ಹೇಳಲಾಗಿದೆ. ಅದರ ಜೊತೆಗೆ ಪ್ರತಿಯೊಂದು ಕುದುರೆಯು ಮುಂಭಾಗದತ್ತ ಓಡುತ್ತಿರುವಂತೆ ಕಾಣಬೇಕು. ಹಿಂತಿರುಗಿರುವ ಅಥವಾ ನಿಂತಿರುವ ಕುದುರೆಗಳ ಚಿತ್ರ ನಕಾರಾತ್ಮಕ ಶಕ್ತಿಗೆ ಕಾರಣವಾಗಬಹುದು. ಈ ಫೋಟೋವನ್ನು ನೀವು ಯಾವುದೇ ಗೋಡೆಯ ಮೇಲೆ ನೇತು ಹಾಕಬಹುದಾದರೆ ಅದು ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿರುವಂತಾಗಬೇಕು. ಈ ದಿಕ್ಕುಗಳು ಬೆಳಕಿನ ದಿಕ್ಕುಗಳು, ಶಕ್ತಿ ಹರಿಯುವ ದಿಕ್ಕುಗಳು. ಹಾಗೂ ಈ ಚಿತ್ರವನ್ನು ನೀವು ಕೇವಲ ಮನೆಯಲ್ಲಷ್ಟೇ ಅಲ್ಲ, ಕಚೇರಿಯಲ್ಲೂ ಬಳಸಬಹುದು. ಡೆಸ್ಕ್ಟಾಪ್ ವಾಲ್ಪೇಪರ್ ಆಗಿಯೂ ಹಾಕಬಹುದು. ಇದರಿಂದ ಮನಸ್ಸಿಗೆ ಶಾಂತಿ ಸಿಗುತ್ತದೆ, ಆಧ್ಯಾತ್ಮದತ್ತ ತಿರುಗುತ್ತದೆ. ಹೀಗಾಗಿ ಸ್ನೇಹಿತರೆ, ಸಪ್ತ ಅಶ್ವ ಫೋಟೋ ಎಂದರೆ ಕೇವಲ ಶೋಪೀಸ್ ಅಲ್ಲ, ಇದು ಶಕ್ತಿ, ಪ್ರಗತಿ ಮತ್ತು ಪಾಸಿಟಿವ್ ಎನರ್ಜಿ ತರಬಲ್ಲ ಪ್ರಬಲ ಚಿತ್ರ. ಸರಿಯಾದ ಚಿತ್ರ, ಸರಿಯಾದ ದಿಕ್ಕಿನಲ್ಲಿ, ಸರಿಯಾದ ಮನೋಭಾವದೊಂದಿಗೆ ಹಾಕಿದರೆ ನಿಮ್ಮ ಜೀವನದಲ್ಲಿ ಖಂಡಿತವಾಗಿ ಪಾಸಿಟಿವ್ ಬದಲಾವಣೆಗಳು ಬರಲಿವೆ. ವಿಡಿಯೋ ಉಪಯುಕ್ತವಾಯಿತೆಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ಧನ್ಯವಾದಗಳು. ಶುಭ.